Hello friends, welcome to SM Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಶುರುನಲ್ಲೇ ಭದ್ರೇಗೌಡ ಅವ್ರ ಅಪ್ಪನ ಸ್ಥಿತಿ ನೆನೆಸ್ಕೊಂಡು, ಅವ್ನು ಜೈಲಿಗೆ ಹೋದಾಗ ಪಟ್ಟ ಪಾಡನ್ನ ನೆನೆಸ್ಕೊಂಡು ಕೋಪ ಮಾಡಿಕೊಂಡು ಕೈನ ಹೊಡ್ಕೋತಾ ಇರ್ತಾನೆ. ಆಗ ಕ್ವಾಟ್ಲೆ ಬಂದು, ಅಣ್ತಮ್ಮ ಏನ್ಲ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ಭದ್ರೇಗೌಡ, ಅವಳು ಮಾಡಿರೋ ಅನ್ಯಾಯನೆಲ್ವ ಎಲ್ಲ ನೆನೆಸ್ಕೊಂಡ್ರೆ ಮೈಯೆಲ್ಲ ಕುದೀತದೆ ಕಣ್ಲಾ ಅಂತ ಹೇಳ್ತಾನೆ. ನಮ್ಮ ಜೊತೆಗೆ ಇದ್ಕೊಂಡು ಇಂಥ ಕೆಲಸ ಮಾಡಿಕೊಂಡು ನಗ್ನಗ್ತಾನೆ ಇದ್ಲಲ್ಲ ಕಣ್ಲಾ ಅಂತಾನೆ. ಆಗ ಕ್ವಾಟ್ಲೆ ಅತ್ಕೆಮ್ಮ ಅಂತ ಹೇಳೋಕೆ ಹೋಗ್ತಾನೆ. ಆಗ ಭದ್ರೇಗೌಡ, ಇನ್ನೊಂದು ಕಿತ ಅವಳನ್ನ ಅತ್ಕೆಮ್ಮ ಅಂತ ಕರಿಬೇಡ ಕಣ್ಲಾ ಅಂತಾನೆ. ಏಟೊಂದು ನಂಬಿಕೆ ಮಡಗಿದ್ದೆ ಅವಳ ಮೇಲೆ, ನಾನು ಪ್ರೀತಿ ಮಾಡಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮ್ಮ ಅಪ್ಪಯ್ಯ ಅವ್ರ ಮನೆ ಬಾಗ್ಲು ಹತ್ತಿದ್ರು. ದ್ಯಾವ್ರಂತ ನಮ್ಮ ಅಪ್ಪಯ್ಯನ ಜೈಲಿಗೆ ಕಳ್ಸೋಕ್ಕೆ ಅವ್ರ ಮನಸ್ಸಾದ್ರೂ ಹೆಂಗ್ಲಾ ಬಂತು ಅಂತ ಅವಳನ್ನ ಪಿರುತಿ ಮಾಡಿ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಮತ್ತೆ ಕೋಪದಿಂದ ಕೈ ಹೊಡ್ಕೊಳಕ್ಕೆ ಹೋಗ್ತಾನೆ. ಆಗ ಕ್ವಾಟ್ಲೆ ಬಿಡ್ಸ್ಕೊಂತ, ಏ ಸುಭಾಸನ್ನ ಏನು ನೋಡ್ತಾ ಇದೀಯ, ಬಿಡಿಸು ಬಾ ಅಂತ ಕರಿತಾನೆ. ಅಂತಮ್ಮ ವಸಿ ಸಮಾಧಾನ ಮಾಡ್ಕೋ ಅಂತಾನೆ. ಹೆಂಗ್ಲ ಸಮಾಧಾನ ಮಾಡ್ಕೊಂಡ್ಲಿ, ದೇವತೆ ಅಂತ ಪಿರುತಿ ಮಾಡಿದೆ ಕಣ್ಲಾ, ಅವಳು ನೋಡಿದರೆ ರಾಕ್ಷಸಿ ಅಂತ ಗೊತ್ತಾದ್ಮೇಲೆ ಹೆಂಗೆಲ್ಲ ಸುಮ್ಕಿರ್ಲಿ ಅಂತಾನೆ. ಆಗ ಮನಸ್ಸೊಳಗೆ ಸುಭಾಷ, ಎದೆ ಹೊಡ್ಕೋ ಭದ್ರ, ಇಲ್ಲ ಇಲ್ಲ ಅಂದರೆ ಅಪ್ಪ ಮಗ ಇಬ್ಬರು ಅನುಭವಿಸ್ತೀರ, ಅನುಭವಿಸಂಗೆ ನಾನು ಮಾಡ್ತೀನಿ ಅಂತ ಮನಸ್ಸೊಳಗೆ ಅನ್ಕೋತಾ ಇರ್ತಾನೆ. ಆಗ ಇಬ್ಬರು ಸೇರಿ ವಸಿ ಸಮಾಧಾನ ಮಾಡ್ಕೋ ಅಂತ ಕೂರಿಸ್ತಾರೆ. ಆಗ ಸುಭಾಷ, ಅಣ್ಣ ಏನಿದೆಲ್ಲವ ಅಂತಾನೆ. ಭದ್ರ, ನಾ ಈ ಭೂಮಿ ಮೇಲೆ ಯಾರನ್ನ ಹೆಚ್ಚಾಗಿ ದ್ವೇಷಿಸಿದ್ನೋ ಅವ್ರನ್ನೇ ಹೆಚ್ಚಾಗಿ ಪ್ರೀತಿಸ್ಬಿಟ್ನೆ ಅಂತ ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಿದೆ ಕಣ್ಲಾ. ಒಂದೇ ಒಂದು ಕ್ಷಣದಾಗೆ ನನ್ನ ನೆಮ್ಮದಿ ಸಂತೋಷನೆಲ್ಲವ ಕಿತ್ಕೊಂಡ್ಬಿಟ್ಲು. ನನ್ನ ನಂಬಿಕೆಗೆ ಮೋಸ ಮಾಡಿಬಿಟ್ಟು ಕಣ್ಲಾ, ಜೊತೆಯಾಗಿ ಇದ್ಕೊಂಡ್ಲೆ ಕುತ್ತಿಗೆ ಕೊಯ್ದುಬಿಟ್ಲು ಅಂತ ಹೇಳ್ತಾನೆ. ಆಗ ಕ್ವಾಟ್ಲೆ, ಅಂತಮ್ಮ ಈಗ ನಿನ್ನ ಮನಸ್ಥಿತಿ ಸರಿ ಇಲ್ಲ, ನೀ ಈಗೇನೇ ಅಂದ್ಕೊಂಡ್ರು ನಿಂಗೆ ತಪ್ಪಾಗೆ ಕಾಣ್ತದೆ ಅಂತ ಹೇಳ್ತಾನೆ. ಹಸಿ ತಾಳ್ಮೆ ತಗೋ, ಆಮೇಕೆಲ್ಲ ಸರಿ ಹೋಗ್ತದೆ ಅಂತಾನೆ. ಸರಿಯಾಗಕ್ಕೆ ಇನ್ನೇನ್ಲ ಉಳ್ದೈದೆ, ಬುದ್ಧಿ ಬರೋಕ್ಕಿಂತ ಮುಂಚೆ ನಮ್ಮ ಅವ್ವನ ಕಿತ್ಕೊಂಡ ಆ ದೇವರು. ನಮ್ಮ ಅವ್ವನ ಪ್ರೀತಿ ಇಲ್ಲದೆ ನಮ್ಮ ಅಪ್ಪನ ಪ್ರೀತಿಲೇ ಬೆಳೆದೆ. ನಮ್ಮ ಅವ್ವನ ಪ್ರೀತಿನ ಇವಳು ಕೊಡ್ತಾಳೆ ಅಂದ್ಕೊಂಡಿದ್ದೆ, ಆದರೆ ಇವಳು ನರಿ ಆಗಿಬಿಟ್ಲು ಅಂತ ನೋವಿನಲ್ಲಿ ಮಾತಾಡ್ತಾನೆ. ಇದಕ್ಕೆ ಇನ್ನಷ್ಟು ತುಪ್ಪ ಸುರಿತಾನೆ ಸುಭಾಷ. ಆಗ ಕ್ವಾಟ್ಲೆ, ಏನನ್ನ ಇನ್ನಷ್ಟು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡಬೇಡ ಅಂತಾನೆ. ಇನ್ನೊಂದು ಕಡೆ ಎಲ್ಲರೂ ಕೂತ್ಕೊಂಡಿರ್ತಾರೆ ಮನೆಯಲ್ಲಿ. ಆಗ ಭದ್ರೇಗೌಡನು ಅಲ್ಲಿಗೆ ಬರ್ತಾನೆ. ಶಿವರಾಮೇಗೌಡ ಜೈಲಲ್ಲಿ ತನಗಾಗಿದ್ದ ಅವಮಾನನ ನೆನೆಸ್ಕೊಂಡು ಕೋಪದಲ್ಲಿ ಕುದೀತಾ ಇರ್ತಾನೆ. ಇನ್ನೊಂದು ಕಡೆ ವಿದ್ಯಾ ಮತ್ತು ಅವ್ರ ಮನೆಯವರು ದುಃಖದಿಂದ ಮನೆ ಕಡೆ ಬರ್ತಾರೆ. ಆಗ ಅವ್ರ ತಂಗಿ ಹೊರಗೆ ಓಡಿ ಬರ್ತಾಳೆ. ಅವಳು ಅವ್ರ ಅಕ್ಕ ಬಂದಿದ್ದನ್ನ ನೋಡಿ, ಅಕ್ಕ ನೀನು ಜೊತೇಲಿ ಕರ್ಕೊಂಬರ್ತೀನಿ ಅಂತ ಯಾರೂ ಹೇಳಲೇ ಇಲ್ಲ ನೋಡು ನನಗೆ ಅಂತಾಳೆ. ಯಾಕೆ ಅಕ್ಕ ಅಳ್ತಾ ಇದ್ದೀ ಅಂತ ಕೇಳ್ತಾಳೆ. ಓ, ಭಾವನ್ ಬಿಟ್ಟು ಒಬ್ಬಳೇ ಬಂದಿದ್ದೀ ಅಂತ ಅಳ್ತಾ ಇದೀಯಾ ಅಂತ ಕೇಳ್ತಾಳೆ. ಅಕ್ಕ, ಎಲ್ಲ ಹೆಣ್ಮಕ್ಳು ತವ್ರ ಮನೆಗೆ ಬರೋಕ್ಕೆ ಖುಷಿ ಪಡ್ತಾರೆ, ನೀನು ನೋಡಿದ್ರೆ ಹಿಂಗೆ ಅಳ್ತಾ ಇದೆಯಲ್ಲೇ ಅಂತಾಳೆ. ಯಾಕೆ ಭಾವನ್ ಬಿಟ್ಟು ಬರೋಕ್ಕೆ ಬೇಸರಣ ಅಂತಾಳೆ. ಆಗ ವಿದ್ಯಾ ತುಂಬ ದುಃಖದಿಂದ ಅವಳ ತಂಗಿನ ತಬ್ಕೊಂಡು ಅಳ್ತಾಳೆ. ಆಗ ಅವ್ರ ತಂಗಿ, ಅಕ್ಕ ಓದ್ಕಿತ ಬಂದಾಗ ಎಷ್ಟೊಂದು ಖುಷಿಯಾಗಿದ್ದಲ್ಲೇ, ಈಗ ಏನಾಗಿದೆ ನಿನಗೆ, ಯಾಕೆ ಹಿಂಗೆ ಅಳ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ವಿದ್ಯಾ, ಹೋದ್ಕಿತ ಗಂಡನ ಮನೆಯವರೆಲ್ಲರೂ ಗಂಡನ ಜೊತೆಗೆ ಹೋಗಿ ಸಂತೋಷವಾಗಿದ್ದು ಬಾ ಅಂತ ಕಳಿಸಿದ್ರು.
ಆದರೆ ಈ ಕಿತ ನೀನು ಯಾವತ್ತೂ ಬರಲೇಬೇಡ ಅಂತ ಕತ್ತಿಡ್ದು ಆಚೆ ದಬ್ಬಿದ್ರು ಸರು ಅಂತ ಅಳ್ತಾ ಹೇಳ್ತಾಳೆ. ಆಗ ಸರು, ಏ ಅಕ್ಕ, ನಿನ್ನ ಆಟೊಂದು ಪ್ರೀತಿ ಮಾಡೋ ಭಾವ ಇರಬೇಕಾದ್ರೆ ನಿನ್ನ ಯಾರೇ ಆಚೆ ತಳ್ಳಿದ್ರು ಅಂತ ಕೇಳ್ತಾಳೆ. ನಿಮ್ಮ ಭಾವನೆಯ ಅಂತ ವಿದ್ಯಾ ಹೇಳ್ತಾಳೆ. ಆಗ ಸರು, ಅವ್ವ ಅಕ್ಕ ಹೇಳ್ತಿರೋದು ನಿಜಾನ, ಏನಾಯ್ತು ಅಂತ ಹೇಳವ್ವ ಅಂತ ಕೇಳ್ತಾಳೆ. ಆಗ ಅವರವ್ವ ಎಲ್ಲ ವಿಷಯನೂ ಹೇಳ್ತಾಳೆ. ಇನ್ನೊಂದು ಕಡೆ ಭದ್ರನ ಮನೆಯವರು, ಅಜ್ಜಿ ಈಗಿನ ಕಾಲದಲ್ಲಿ ಯಾರನ್ನು ನಂಬೋದು ಯಾರನ್ನು ಬಿಡೋದು ಒಂದು ಗೊತ್ತಾಗ್ತಾ ಇಲ್ಲ ಅಂತಾರೆ. ಇವಳು ನಮ್ಮ ಹಟ್ಟಿಲೇ ಇದ್ಕೊಂಡು ನಮ್ಗೆ ಮಂಕ್ ಪೂಜೆ ಮೂದಿ ಎರಚ್ಬಿಟ್ಲು ಅಂತ ಹೇಳ್ತಾರೆ. ಆಗ ಭದ್ರ ಅವ್ರ ಚಿಕ್ಕಪ್ಪ, ಅದಕ್ಕೆ ಕಣವ್ವ ಯಾವ ಹುತ್ತದಲ್ಲಿ ಯಾವ ಹಾವಿರ್ತದೆ ಅಂತ ಗೊತ್ತೇ ಆಗಕ್ಕಿಲ್ಲ ಅಂತ ಹೇಳ್ತಾನೆ. ಅವಳನ್ನ ಏಟೊಂದು ನಂಬ್ಕೊಂಡಿದ್ವು, ಆದರೆ ಅವಳು ನಮಗೆ ಮೋಸ ಮಾಡಿ ಅವಮಾನ ಮಾಡಿಬಿಟ್ಲು ಅಂತ ಹೇಳ್ತಾನೆ. ಈ ಕಡೆ ಸಾವಿತ್ರಿನೂ, ಆದರೂ ಇಂಥ ಮಳ್ಳಿ ನಮ್ಮ ಭದ್ರಂಗೆ ಹೆಂಗೆ ಇಷ್ಟ ಆದ್ಲು, ಈ ಮನೆ ಹಾಳು ಮಾಡಬೇಕು ಅಂತಲೇ ಈ ಮನೆ ಸೊಸೆ ಆದ್ಲು ಅನಿಸುತ್ತೆ ಅಂತಾಳೆ. ಆಮೇಲೆ ಭದ್ರನ ಅವ್ವ, ಅವಳು ಶಾಣೆ ಬುದ್ಧಿವಂತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಈ ಮಟ್ಟದ ಕುತಂತ್ರಿ ಅಂತ ಅಂದ್ಕೊಂಡಿರಲಿಲ್ಲ. ಅವಳು ನಗು ಮುಖದ ಹಿಂದ್ಗುಂಟೆ ಈಟೊಂದು ಕ್ರೂರತ್ವ ಇದೆ ಅಂತ ಗೊತ್ತೇ ಆಗಲಿಲ್ಲ ಅಂತಾಳೆ. ಅವಳು ಇಂಥ ಕೆಲಸ ಮಾಡ್ತಾಳೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿದ್ದಿಲ್ಲ ಅಂತಾಳೆ. ಆಗ ಅಜ್ಜಿ, ಇವತ್ತು ನಾನು ಹೇಳ್ತೀವ್ನಿ, ಇನ್ನು ಮುಂದಕ್ಕೆ ಆ ಮನೆ ಹಾಳಿ ಹೆಸ್ರನ್ನ ಯಾರು ಎತ್ಕೂಡ್ದು ಅಂತಾರೆ. ಆಗ ಈಶ್ವರಿ, ಅವಳೊಬ್ಬ ದೊಡ್ಡ ದ್ರೋಹಿ, ಅವಳು ಮಾತ್ರ ಅಲ್ಲ ಕುಟುಂಬದವರೇ ಮೋಸಗಾರರು, ಯಾರನ್ನೂ ಕೂಡ ಕಣ್ಮುಚ್ಕೊಂಡು ನಂಬಾರ್ದು ಅಂತ ಹೇಳ್ಕೊಟ್ಟು ಹೋಗೋಳೆ. ಇನ್ನು ಮುಂದಕ್ಕೆ ಅವಳ ನೆರಳು ಕೂಡ ನಮ್ಮ ಹಟ್ಟಿ ಮ್ಯಾಕೆ ಬೀಳಬಾರ್ದು ಅಂತಾಳೆ. ಅವಳು ಈ ದಿಕ್ಕಿಗೆ ತಲೆ ಹಾಕಿ ಕೂಡ ಮಲಗಬಾರ್ದು ಅಂತಾಳೆ. ಬಾವ, ನಾನು ಹೇಳ್ತಾ ಇರೋ ಸರಿ ಐತಲ್ವೇ ಅಂತಾಳೆ. 6 ತಿಂಗಳು ನಾನು ಜೈಲಲ್ಲಿ ಅನುಭವಿಸಿದ ನೋವು ಸಂಕಟ ನನಗೆ ಮಾತ್ರ ಗೊತ್ತು ಅಂತಾನೆ ಶಿವರಾಮೇಗೌಡ. ರಾಜನಂಗೆ ಬದುಕಿದ್ದೆ, ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡೆ, ಹುಳ ಬಿದ್ದಿದ್ದ ಅನ್ನ ತಿಂದೆ ಅಂತ ಎಲ್ಲ ನೆನೆಸ್ಕೋತಾನೆ. ನನಗೆ ಈಟೆಲ್ಲ ಅವಮಾನ ಮಾಡ್ದೋಳನ್ನ ಈ ಜನ್ಮದಲ್ಲಿ ಕ್ಷಮಿಸೋಕ್ಕಿಲ್ಲ ಅಂತಾನೆ. ಇನ್ನೊಂದು ಕಡೆ ವಿದ್ಯಾ ಅವ್ರ ಮನೆಯಲ್ಲಿ ಅವರಮ್ಮ ದೇವ್ರ ಹತ್ರ ಕೈ ಮುಕ್ಕೊಂಡು, ನೀನು ಮಾಡಿದ ನ್ಯಾಯನ ನನ್ನ ಮಗಳು ಏನು ಅನ್ಯಾಯ ಮಾಡಿದ್ಲು ಅಂತ ಬೇಡ್ಕೋತಾ ಇರ್ತಾಳೆ. ಯಾಕಪ್ಪ ಹೀಗೆ ಪರೀಕ್ಷೆ ಮಾಡ್ತಾ ಇದೆಯಾ ನನ್ನ ಮಗಳಿಗೆ, ನೀನು ಮಾಡಿದ ಸರಿನಾ, ಯಾಕೆ ಹಿಂಗೆ ಅನ್ಯಾಯ ಮಾಡ್ತಿದ್ಯಾ ಅಂತ ಅಳ್ತಾ ದೇವರಲ್ಲಿ ಬೇಡ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಸಾವಿತ್ರಿನೂ ಮತ್ತು ವಿನಂತಿನೂ ಈಶ್ವರಿ ಹತ್ರ ಬಂದು ಕೈ ಮುಗಿದು ಧನ್ಯವಾದಗಳು ಹೇಳೋಕೆ ಬರ್ತಾರೆ, ನಮ್ಮನ್ನು ಕಾಪಾಡಿಬಿಟ್ರಿ ಅದಕ್ಕೆ ಅಂತ. ವಿನಂತಿ ನನ್ನ ಮೇಲಿರೋ ಅಪಾದನೆನ ಅವಳ ಮೇಲೆ ಹಾಕಿ ಕಾಪಾಡಿದ್ದಕ್ಕೆ ಸಾಯಗಂಟ ನಿಮ್ಗೆ ಋಣಿಯಾಗಿರ್ತೀನಿ ಅತ್ತೆ ಅಂತ ಬೇಡ್ಕೋತಾಳೆ. ಇದೇ ಸಮಯನ ಉಪಯೋಗಿಸ್ಕೊಂಡು ಸಾವಿತ್ರಿ ನನ್ನ ಮಗಳ ಜೊತೆ ಭದ್ರನ ಮದುವೆ ಮಾಡಿಬಿಡು ಅಂತ ಕೇಳ್ಕೊತಾಳೆ. ಆಗ ಈಶ್ವರಿ, ಸದ್ಯಕ್ಕೆ ಈ ಪಾರಾಗಿದ್ದಕ್ಕೆ ಖುಷಿ ಪಡು, ಅದನ್ನು ಬಿಟ್ಟು ಅಂತಾಳೆ. ಆಗ ಸಾವಿತ್ರಿ, ಏನೋ ಕುತೂಹಲಕ್ಕೆ ಕೇಳಿದೆ ಅದಕ್ಕೆ ಅಂತ ಹೇಳ್ತಾಳೆ. ಆಗ ಈಶ್ವರಿ, ಇದನ್ನೇ ಬೇಡ ಅಂತ ಹೇಳ್ತಿರೋದು, ನನ್ನ ಎದುರಿಗೆ ನಿಂತವ್ರ ಗತಿ ಏನಾಗುತ್ತೆ ಅಂತ ಇದೊಂದು ಪಾಠ ಅಂತ ಹೇಳ್ತಾ ಇರ್ತಾಳೆ. ನೀವಿಬ್ಬರು ಇದನ್ನು ಎಲ್ಲಿಗಟ್ಟ ದಪ್ತಿಯಲ್ಲಿ ಇಟ್ಕೊಂಡಿರ್ತೀರೋ ಅದು ಅಲ್ಲಿ ಮಟ್ಕ ಮಾತ್ರ ಒಳ್ಳೆಯದು, ನಿಮ್ಮ ವರ್ಷನ್ ತೆಗೆದ್ರು ಆಮ್ಯಾಕೆ ನಡೆಯೋದೇ ಬೇರೆ ಅಂತಾಳೆ. ಆಗ ವಿನಂತಿ, ಇನ್ನು ಮುಂದೆ ನೀವು ಹಾಕಿದ ಗೆರೆನ ದಾಟಂಗಿಲ್ಲ ಅತ್ತೆ ಅಂತಾಳೆ.
ಸಾವಿತ್ರಿ ಆಗ ಅದಕ್ಕೆ ಹೆಂಗೋ ಇದರಿಂದ ಪಾರು ಮಾಡಿಬಿಟ್ರಿ, ಹಂಗೆ ನನ್ನ ಮಗಳನ್ನ ಈ ಮನೆ ಸೊಸೆನೂ ಮಾಡಿಬಿಡಿ ಅಂತ ಕೇಳ್ಕೊತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ಪ್ಲೀಸ್ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.